ಈಗ ವಾಲಿಬಾಲ್ ಆಟದ ಬಗ್ಗೆ ಗೊತ್ತಾ ನಿಮಗೆ? 9ನೇ ತರಗತಿಯಲ್ಲಿ ವಾಲಿಬಾಲ್ ಪಾಠನೂ ಇದೆ, 8ನೇ ತರಗತಿಯಲ್ಲೂ ಇದೆ, 10ನೇ ತರಗತಿ ಇದೆ. 8ನೇ ತರಗತಿಯಲ್ಲಿ ವಾಲಿಬಾಲ್ ಇತಿಹಾಸ ಹೋದ ವರ್ಷ ಹೇಳಿದ್ನಲ್ಲ ನಿಮಗೆ, 1898ರಲ್ಲಿ ವಾಲಿಬಾಲ್ ಆಟ ವಿಲಿಯಂ ಜಿ ಮಾರ್ಗನ್ ಎಂಬುವರು ಕಂಡುಹಿಡಿದ್ರು. ಅಂದ್ರೆ ಸಂಶೋಧನೆ ಮಾಡಿ ಅವರು ಆಟವನ್ನು ಕಂಡುಹಿಡಿದ್ರು. ವಿಲಿಯಂ ಜಿ ಮಾರ್ಗನ್ ಏನ್ ಮಾಡಿದ್ರು? ಮೊಟ್ಟ ಮೊದಲಿಗೆ ಏನ್ ಮಾಡಿದ್ರು? ಮೊದಲಿಗೆ ಆವಾಗ ನೆಟ್ಟು ಪರ್ಟಿಕ್ಯುಲರ್ ಬಾಲ್ ಏನು ಇರಲಿಲ್ಲ, ಗೊತ್ತಾ ನಿಮಗೆ? ನಾವು ಹೊರಗಡೆ ನೆಟ್ ಕಟ್ತೀವಲ್ಲ, ಆ ರೀತಿ ನೆಟ್ ಇರಲಿಲ್ಲ, ಪರ್ಟಿಕ್ಯುಲರ್ ಅಂಕಣಗಳು ಇರಲಿಲ್ಲ, ಏನಿಲ್ಲ. ಒಂದೆರಡು ಕಂಬಗಳು, ಈ ಕಡೆ ಒಂದು ಕಂಬ, ಈ ಕಡೆ ಒಂದು ಕಂಬ, ಎರಡು ಕಂಬ, ಸೆಂಟ್ರಿಗೆ ಒಂದು ದಾರ ಕಟ್ತಿದ್ರು. ಮತ್ತೆ ಬಟ್ಟೆ ಎಲ್ಲ ಹಾಕ್ಬಿಟ್ಟು, ಸಣ್ಣ ಚಿಂದಿ ಬಟ್ಟೆಗಳು, ಒಂದು ದೊಡ್ಡ ಬಟ್ಟೆ ಒಳಗಡೆ ಮುದ್ರಿ ನೀಟಾಗಿ ಹೊಲ್ದ್ಬಿಟ್ಟು ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಆ ಕಡೆ ಆಡ್ತಾ ಇದ್ರು ಅವರು. ಹೌದಾ? ಈ ಕಡೆಯಿಂದ ಆ ಕಡೆ ಆಡ್ತಿದ್ರು. ವಾಲಿಬಾಲ್ ಬಿದ್ದು ಮೇಲ್ಗಡೆ ಪುಟಿಯೋದಕ್ಕೆ ವಾಲಿ ಅಂತಾರೆ. ಏನು ಉದಾಹರಣೆ, ಇದು ವಾಲಿಬಾಲ್ ಇದು. ಅರ್ಥ ಆಯ್ತಾ? ವಾಲಿ ಬಾಲ್ ಅಂತ ಯಾಕೆ ಹೆಸರು ಬಿಟ್ಟು? ಈಗ ನಾವು ಈ ಕಡೆಯಿಂದ ಸರ್ವಿಸ್ ಮಾಡ್ತೀವ, ಎಸಿತೀವ, ಇದೇ ವಾಲಿ. ಅರ್ಥ ಆಯ್ತಾ? ನೆಲಕ್ಕೆ ಬಿದ್ದು ಹಿಂಗ್ ಪುಟಿತದಲ್ಲ, ಅದೇ ವಾಲಿ. ಹೌದಾ? ಇದು ವಾಲಿಬಾಲ್ ಅಂತ ಹೇಳ್ತಾರೆ. ಇದಕ್ಕೆ ಪರ್ಟಿಕ್ಯುಲರ್ ಶೇಪ್ ಇರಲಿಲ್ಲ. ಯಾವಾಗ? 1800 ಚಿಲ್ಲರೆಯಲ್ಲಿ ಕಂಡುಹಿಡಿದ್ರಲ್ಲ ವಿಲಿಯಂ ಜಿ ಮಾರ್ಗನ್ ಅವರು, ಆವಾಗ ಪರ್ಟಿಕ್ಯುಲರ್ ಶೇಪ್ ಇರಲಿಲ್ಲ ಇದಕ್ಕೆ. ಬಟ್ಟೆಯ ಚಿಂದಿ ಬಟ್ಟೆ ಒಳಗಡೆ ಹಾಕಿ ಒಂದು ಮೇಲ್ಗಡೆ ಬಟ್ಟೆ ಹಾಕಿ ಮೇಲ್ಗಡೆ ಎಲ್ಲೋ ಸೋರ್ದಂಗೆ ಚಿಂದಿ ಬಟ್ಟೆಗಳು ಹೊಲಿದು ಒಂದು ಮುದ್ದೆ ಆಕಾರದಲ್ಲಿ ಮಾಡ್ತಿದ್ರು. ಇಷ್ಟು ದಪ್ಪ ಇರ್ಬೋದು, ಇಷ್ಟು ದಪ್ಪ ಇರ್ಬೋದು, ಇಷ್ಟು ದಪ್ಪ ಇರ್ಬೋದು, ಇಷ್ಟೇ ಇರ್ಬೋದು. ಪರ್ಟಿಕ್ಯುಲರ್ ಶೇಪ್ ಇರಲಿಲ್ಲ. ಬರ್ತಾ ಬರ್ತಾ ಬಹಳಷ್ಟು ದಿನಗಳ ನಂತರ ಒಂದು ವಾಲಿಬಾಲ್ಗೆ ಶೇಪ್ ಬಂತು. ಹೌದಾ? ಅದಕ್ಕೋಸ್ಕರ ಏನ್ ಮಾಡಿದ್ರು, ಎರಡು ಕಂಬಗಳು, ಕಂಬಕ್ಕೆ ಒಂದು ದಾರ ಕಟ್ತಿದ್ರು. ಈ ಕಡೆಯಿಂದನೂ ಹೊಡಿತಿದ್ರು, ಆ ಕಡೆಯಿಂದನೂ ಹೊಡಿತಿದ್ರು, ಈ ಕಡೆಯಿಂದನೂ ಹೊಡಿತಿದ್ರು, ಆ ಕಡೆಯಿಂದನೂ ಹೊಡಿತಿದ್ರು. ಪರ್ಟಿಕ್ಯುಲರ್ ಸಂಖ್ಯೆ ಇರಲಿಲ್ಲ. ಈಗ ಎಷ್ಟು ಜನ ಆಡ್ತಾರೆ ಆಟದಲ್ಲಿ? 6 ಜನ ಆಟ ಆಡ್ತಾರೆ. ಅನ್ಲಿಮಿಟೆಡ್ ಸಬ್ಸ್ಟಿಟ್ಯೂಷನ್ ಪ್ಲೇಯರ್ ಇರ್ತಾರೆ. ಒಬ್ರು ಯಾರು ಇರ್ತಾರೆ? ಒಬ್ರು ಲಿಬ್ರೋ ಪ್ಲೇಯರ್ ಅಂತ ಇರ್ತಾರೆ. ಹೌದಾ? ನಿನ್ನೆ ಹೇಳಿಲ್ಲ ನಾನು ಥಿಯರಿ ಕ್ಲಾಸ್, ಪ್ರಾಕ್ಟಿಕಲ್ ಕ್ಲಾಸ್ ಮಾಡ್ಬೇಕಾದ್ರೆ ಲಿಬ್ರೋ ಪ್ಲೇಯರ್ ಅಂತ ಇರ್ತಾರೆ. 18 ಮೀಟರ್ ಉದ್ದ, 30 ಮೀಟರ್ ಅಗಲ ಅಟ್ಯಾಕ್ ಲೈನ್ ಇರುತ್ತೆ, ಎಂಡ್ ಲೈನ್ ಇರುತ್ತೆ, ಸೈಡ್ ಲೈನ್ ಇರುತ್ತೆ, ಸೆಂಟ್ರಲ್ ಲೈನ್ ಇರುತ್ತೆ. ಹೌದಾ? ಇಷ್ಟೆಲ್ಲ ಕಾನೂನು ಮತ್ತೆ ರೂಲ್ಸು. ನೋಡಿ, ವಾಲಿಬಾಲ್ ಆಟ ಆಡೋದ್ರಿಂದ ಈ ಕಡೆ ಅಂಡರ್ ಆರ್ಮ್ ಸರ್ವಿಸ್ ಅಂತ ಇರುತ್ತೆ, ಅಪ್ಪರ್ ಆರ್ಮ್ ಸರ್ವಿಸ್ ಅಂತ ಇರುತ್ತೆ. ಅರ್ಥ ಆಯ್ತಾ? ಡೈವಿಂಗ್ ಇರುತ್ತೆ, ಬ್ಲಾಕಿಂಗ್ ಇರುತ್ತೆ, single block, double block, triple block ಅಂತ ಇರುತ್ತೆ, ಫಾರ್ವರ್ಡ್ ಡೈವಿಂಗ್, ಸೈಡ್ ಡೈವಿಂಗ್ ಅಂತ ಎಲ್ಲ ಇರುತ್ತೆ. ಅರ್ಥ ಆಯ್ತಾ? ವಾಲಿಬಾಲ್ ಆಟದಲ್ಲಿ ಕೆಲವೊಂದು ಸ್ಕಿಲ್ಗಳಿದಾವೆ ನೋಡಿ. ವಾಲಿಬಾಲ್ ಆಟದ ಕೆಲವು ತಂತ್ರಗಳು ಮತ್ತು ವಾಲಿಬಾಲ್ ಆಟದಲ್ಲಿ ಇರಬೇಕಾದ ಲಕ್ಷಣಗಳು. ವಾಲಿಬಾಲ್ ಆಟದಲ್ಲಿ ಇರಬೇಕಾದ ಲಕ್ಷಣಗಳು ಏನೇನ್ ಬೇಕು? ಒಬ್ಬ ವಾಲಿಬಾಲ್ ಪ್ಲೇಯರ್ಗೆ ಏನೇನು ಲಕ್ಷಣ ಇರಲ್ಲ ಹೇಳಿ? ಹೈಟ್ ಇರ್ಬೇಕಾ ಅವನು? ಇಷ್ಟೊಂದು ಎತ್ತರ ನೆಟ್ಟಿರುತ್ತೆ, ಅವನು ಕುಳ್ಳಕ್ಕಿದ್ರೆ ಸ್ಮ್ಯಾಶ್ ಮಾಡೋಕ್ಕಾಗುತ್ತಾ? ಆಗಲ್ಲ. ಹೌದಾ? ನೆಗಿಲಕ್ಕಾಗುತ್ತಾ? ಆಗಲ್ಲ. ಉತ್ತಮವಾದ ಎತ್ತರ ಇರಬೇಕು. ಏನಿರ್ಬೇಕು ವಾಲಿಬಾಲ್ ಆಟರಿಗೆ? ಹೈಟ್ ಇರಬೇಕು, ನೀಲಕಾಯದಲ್ಲಿರಬೇಕು. ಬಹಳಷ್ಟು ದಪ್ಪ ಇದ್ರೆ ಮೇಲೆ ಜಂಪ್ ಮಾಡಿ ಹೊಡಿಲಿಕ್ಕೆ ಆಗಲ್ಲ, ಅಂದ್ರೆ ಸ್ವಲ್ಪ ತೆಳ್ಳಗಿರ್ಬೇಕು. ಫ್ಲೆಕ್ಸಿಬಿಲಿಟಿ ಇರಬೇಕು. ಫ್ಲೆಕ್ಸಿಬಿಲಿಟಿ ಅಂದ್ರೆ ಏನು? ಮೈ ಮಣಿತ. ಮೈ ಮಣಿತಕ್ಕೆ ಏನಂತಾರೆ? ಫ್ಲೆಕ್ಸಿಬಿಲಿಟಿ ಇರಬೇಕು. ಎಂಡೋರೆನ್ಸ್ ಇರಬೇಕು. ಎಂಡೋರೆನ್ಸ್ ಅಂದ್ರೆ ಏನು? ಎಂಡೋರೆನ್ಸ್ ಅಂದ್ರೆ ಏನು? ಹಾ, ಏನೋ ಕಷ್ಟ ಸಹಿಷ್ಣುತ ಶಕ್ತಿ ಇರಬೇಕು. ಎಷ್ಟೇ ಆಡಿದ್ರು, ಎಷ್ಟೇ ಓಡಿದ್ರು, ಎಷ್ಟೇ ಜಂಪ್ ಮಾಡಿದ್ರು ನಮಗೆ ಸುಸ್ತೇ ಆಗಬಾರ್ದು. ಅದಕ್ಕೇನಂತಾರೆ? ಎಂಡೋರೆನ್ಸ್. ಅರ್ಥ ಆಯ್ತಾ? ಕಷ್ಟ ಸಹಿಷ್ಣುತ ಶಕ್ತಿ. ಎಕ್ಸ್ಪ್ಲೋಸಿವ್ ಸ್ಟ್ರೆಂತ್ ಇರಬೇಕು. ಎಕ್ಸ್ಪ್ಲೋಸಿವ್ ಅಂದ್ರೆ ಏನು? ಸ್ಫೋಟಕ ಶಕ್ತಿ. ಅಂದ್ರೆ ಹಿಂಗ್ ಬಾಲ್ ಬಂತು ನೆಟ್ಟಿಂದ ಮೇಲೆ ಹಿಂಗ್ ನೆಗೆದು ಹೊಡೆಯೋದಕ್ಕೆ ಏನಂತಾರೆ? ಸ್ಫೋಟಕ ಶಕ್ತಿ. ನೆಗೆದು ಕೆಳ, ಎಕ್ಸ್ಪ್ಲೋಸಿವ್ ಅಂದ್ರೆ ಕೆಳ ನೆಲದಿಂದ ಮೇಲ್ಗಡೆ ನೆಗೆದು ಹೊಡೆಯೋದಕ್ಕೆ ಏನಂತಾರೆ? ಎಕ್ಸ್ಪ್ಲೋಸಿವ್. ಜಂಪಿಂಗ್ ಕೆಪಾಸಿಟಿ ಇರಬೇಕು, ಸ್ಟ್ರೆಂತ್ ಇರಬೇಕು. ಸ್ಟ್ರೆಂತ್ ಅಂದ್ರೆ ಏನು? ಶಕ್ತಿ, ಬಲ ಇರಬೇಕು. ಬಾಲ್ ಬಂದ ತಕ್ಷಣ ಜೋರ ಹೊಡಿಬೇಕಲ್ಲ, ಹಿಂಗ್ ಶಕ್ತಿ ಇಲ್ಲದೆ ಬಾಲ್ ಹಿಂಗ್ ಮಾಡಿದ್ರೆ ಆಗುತ್ತಾ? ಜೋರಾಗಿ ಹೊಡಿಬೇಕು ಅದನ್ನ. ಬರುವಂತ ಬಾಲ್ ಕರೆಕ್ಟಾಗಿ ರಿಸೀವ್ ಮಾಡ್ಕೋಬೇಕು. Under hand receive, upper hand receive, finger receive, ಮತ್ತೆ ಅಂಡರ್ ಹ್ಯಾಂಡ್ ಸರ್ವಿಸ್. ಮೊನ್ನೆ ತೋರಿಸ್ದೆ ನಿಮಗೆ, ಬಾಲ್ ಇರ್ತಾ ಇದು, ಬಾಲ್ ಇರ್ತಾ ಅಂಡರ್ ಹ್ಯಾಂಡ್ ಸರ್ವಿಸ್ ಅಂತ ಇರುತ್ತೆ. ಏನಿರುತ್ತೆ?
ಸರ್ವಿಸ್. ಈ ರೀತಿ ಇಲ್ಲಿ ಹೊಡೆದಾಗೆ ಅಂಡರ್ ಹ್ಯಾಂಡ್ ಸರ್ವಿಸ್ ಅಂತ ಇರುತ್ತೆ. ಅರ್ಥ ಆಯ್ತಾ? ಕಟ್ ಮಾಡು. ಅಂಡರ್ ಹ್ಯಾಂಡ್ ಸರ್ವಿಸ್ ಆಯ್ತಾ? ಈಗ ಅಪ್ಪರ್ ಹ್ಯಾಂಡ್ ಸರ್ವಿಸ್ ಅಂದ್ರೆ ಟೆನ್ನಿಸ್ ಸರ್ವಿಸ್ ಅಂತ ಅರ್ಥ. ಟೆನ್ನಿಸ್ ಸರ್ವಿಸ್ ಅಂತ ಯಾಕೆ ಹೇಳ್ತಾರೆ? ಯಾಕೆ ಹೇಳ್ತಾರೆ ಹೇಳಿ? ಟೆನ್ನಿಸ್ ಬಾಲ್ ನೋಡಿರಾ? ಟೆನ್ನಿಸ್ ಬಾಲ್, ಲಾನ್ ಟೆನ್ನಿಸ್ ನೋಡಿರಾ? ಲಾನ್ ಟೆನ್ನಿಸ್ ನೋಡಿಲ್ಲ ನೀವು? ಲಾನ್ ಟೆನ್ನಿಸ್ ನೋಡಿಲ್ಲ ಆಟ? ಲಿಯಾಂಡರ್ ಪೇಸ್ ಆಡ್ತಾರೆ ಗೊತ್ತಾ? ಮಹೇಶ್ ಭೂಪತಿ, ಲಿಯಾಂಡರ್ ಪೇಸ್, ಸಾನಿಯಾ ಮಿರ್ಜಾ, ಕೇಳಿ ಹೆಸರು. ಹಿಂಗ್ ಬಾಲ್ ತೂರಿ ಹಿಂಗ್ ಹೊಡಿತಾರೆ, ಒಂದು ನಟ್ಟು ಇಷ್ಟ ಹತ್ರ ಇರುತ್ತೆ. ಅದೇ ಇದು. ಅದೇಗೋಸ್ಕರ ಏನಂತಾರೆ? Tennis service. Tennis ಅಂದ್ರೆ ಮೇಲ್ಗಡೆ ತೂರೋದು, ಅರ್ಥ ಆಯ್ತಾ? ಮೇಲ್ಗಡೆ ತೂರಿ ಒಂದು ಪರ್ಟಿಕ್ಯುಲರ್ ಜೋರಾಗಿ ಹಿಂಗ್ ಟ್ಯಾಪ್ ಮಾಡಿ ಹೊಡೆಯೋದು ನೆಟ್ಟಿಂದ ಆ ಕಡೆ ಹೋದಂಗೆ. ಅರ್ಥ ಆಯ್ತಾ? ಸೈಡ್ ಆರ್ಮ್ ಸರ್ವಿಸ್, ಅರ್ಥ ಆಯ್ತಾ? ಇವೆಲ್ಲ service. Tennis service, side arm service, under hand service. ಗೊತ್ತಾಯ್ತಾ? ಈಗ ಸರ್ವಿಸ್ ಮಾಡುವಾಗ ಏನ್ ಮಾಡುವಾಗ ಎಲ್ಲಿ ಮಾಡಬೇಕು? ಎದುರಾಳಿ ಕೋರ್ಟಲ್ಲಿ ಎಲ್ಲಿ ಮಾಡ್ಬೇಕು ಹೇಳ್ರಿ? 1 2 3 4 5 6 ಜನ ನಿಂತಿರ್ತೀವ. ಉದಾಹರಣೆ ಇಲ್ಲಿ ಇರುತ್ತೆ. ಈಗ ಇದೇನಿದು? ವಾಲಿಬಾಲ್ ಕೋರ್ಟ್ ಇರುತ್ತೆ. ಇದೊಂದು ಕಂಬ, ಇದೊಂದು ಕಂಬ ಇರುತ್ತೆ. ಇದೇನಿದು? ಯಾವುದು? ನೆಟ್ಟಿದು. 1 2 3 4 5 6 6 ಜನ ಇರ್ತಾರೆ ಇಲ್ಲಿ. ಅರ್ಥ ಆಯ್ತಾ? ಇದು ಲೆಂತ್ ಆಫ್ the court ಎಷ್ಟು? 18 ಮೀಟರ್ ಇರ್ತಿದು ಇಲ್ಲಿಂದ ಇಲ್ಲಿವರೆಗೆ, ಹೌದಾ? ಇದೆಷ್ಟು ಇರ್ತಿದ್ದು? 9 ಮೀಟರ್ ಇರುತ್ತೆ, ಹೌದಾ? ಇಲ್ಲಿ ಆ ಜನ ನಿಂತಿರ್ತೀವಲ್ಲ, ಇಲ್ಲಿಂದ ಒಬ್ಬನ್ ಸರ್ವಿಸ್ ಮಾಡ್ತಾನೆ. ಮಾಡುವಂತ ಸರ್ವಿಸು ಇಲ್ಲಿ ಬೀಳ್ಬೇಕು. ಎಲ್ಲಿ ಬೀಳ್ಬೇಕು? ಆ ಕಡೆ ಭಾಗ. ಮೊದಲಿಗೆ ಏನಿತ್ತು ರೂಲಲ್ಲಿ ಚೇಂಜು, ರೂಲಲ್ಲಿ ಬಹಳಷ್ಟು ಚೇಂಜ್ ಆಗಿದೆ ಈಗ. ಮೊದಲು ಸರ್ವಿಸ್ ಮಾಡಿದ ಸರ್ವಿಸು ನೆಟ್ಟಿಗೆ ಟಚ್ ಆದ್ರೆ ಸರ್ವಿಸು ಕಟ್, ಅಂದ್ರೆ ಎದುರಾಳಿಗೆ ಅಂಕಣಕ್ಕೆ, ಎದುರಾಳಿ ಅಂಕಣದವರಿಗೆ ಪಾಯಿಂಟ್ ಹೋಗ್ತಿತ್ತು. ಇವಾಗ ಈ ಮಾಡಿದಂಥ ಸರ್ವಿಸ್ ಇಲ್ಲಿ ಟಚ್ ಆಗಿ ಆ ಕಡೆ ಹೋದ್ರು ಕೂಡ ಅದು ಒಳ್ಳೆ ಸರ್ವಿಸ್ ಅಂತಾನೆ ಅರ್ಥ. ಅರ್ಥ ಆಯ್ತಾ? ಹಂಗಾಗಿ 6 ಜನ ಪ್ಲೇಯರ್, ಆರು ಜನ ಪ್ಲೇಯರ್, ಈ ಕಡೆ ಆರು ಜನ ಪ್ಲೇಯರು. ಟೋಟ್ಲು ಒಂದು ಟೀಮ್ ಒಂದು ಮ್ಯಾಚ್ ಆಡ್ಬೇಕಾದ್ರೆ ಎದುರಾಳಿ ತಂಡದವರು ಸೇರಿ 12 ಜನ ಇರ್ತಾರೆ. ಅನ್ಲಿಮಿಟೆಡ್ ಸಬ್ಸ್ಟಿಟ್ಯೂಷನ್ ಪ್ಲೇಯರ್ ಅಂತ ಇರ್ತಾರೆ. ಏನಿರ್ತಾರೆ? ಎಷ್ಟಾರು ಜನ ಇರ್ಬೋದು. ನಾವು ಭಾಳ ಜನ ಆಗ್ತೀವಿ ಅಂತ ನಿಮಗೆ ವಲಯ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ಡಿಸ್ಟಿಕ್ ಮಟ್ಟದಲ್ಲಿ ಒಂದು 5 ಜನ ಎಕ್ಸ್ಟ್ರಾ ಪ್ಲೇಯರ್ ಕರ್ಕೊಂಡು ಹೋಗ್ತೀವಿ ನಾವು. ಎಷ್ಟು ಕರ್ಕೊಂಡು ಹೋಗ್ತೀವಿ? ಹಾಂ, ಎದುರಾಳಿಯ ಸಾಮರ್ಥ್ಯ ನೋಡಿ. ಇಲ್ಲಿ ಸರ್ವಿಸ್ ಮಾಡ್ತೀವಲ್ಲ, ಇಲ್ಲಿಂದ ಇಲ್ಲಿ ಇರ್ತಾರೆ ಜನಗಳು, ಯಾರೋ ಪ್ಲೇಯರ್ಸ್ ಇರ್ತಾರೆ ಇಲ್ಲಿ. ಇಲ್ಲೊಬ್ಬನು, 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 ಇಲ್ಲೊಬ್ಬನು ಇರ್ತಾರೆ. ಇಲ್ಲಿ ಮಾಡುವಂಥ ಸರ್ವಿಸ್ ನಾವೆಲ್ಲಿ ಕರೆಕ್ಟಾಗಿ ಇವನ ಹತ್ರ ಹೋಗಿ ಮಾಡ್ಬೇಕಾ? ಮಾಡಬಾರ್ದು. ಇಲ್ಲಿಂದ ಮಾಡುವಂಥ ಸರ್ವಿಸು ಇಲ್ಲಿ ಬೀಳಬೇಕು, ಇಲ್ಲಿಂದ ಮಾಡುವಂಥ ಸರ್ವಿಸು ಇಲ್ಲಿ ಬೀಳಬೇಕು, ಇಲ್ಲಿಂದ ಮಾಡುವಂಥ ಸರ್ವಿಸು ಇಲ್ಲಿ ಬೀಳಬೇಕು, ಇಲ್ಲಿಂದ ಮಾಡುವಂಥ ಸರ್ವಿಸ್ ಇಲ್ಲಿ. ಗ್ಯಾಪ್ ಎಲ್ಲಿರುತ್ತೋ, ಯಾವ ಪ್ಲೇಸಲ್ಲಿ ಮೆನ್ ಇರಲ್ವೋ, ಪ್ಲೇಯರ್ ಇರಲ್ವೋ, ಆ ಪ್ಲೇಸಲ್ಲಿ ನಾವೇನು ಮಾಡ್ತೀವಿ? ಸರ್ವಿಸನ್ನ ಮಾಡ್ತೇವೆ. ಹಂಗಾಗಿ ಸರ್ವಿಸ್ ಮಾಡುವಾಗ ಎದುರಾಳಿ ತಂಡದಲ್ಲಿ ಯಾರು ಇಲ್ಲದೆ ಇರೋ ಕಡೆ ನಾವು ಸರ್ವಿಸ್ ಮಾಡೋದು. ಸರ್ವಿಸ್ ಮಾಡಾಯ್ತಾ? ಈಗ ಮಾಡಾದ್ಮೇಲೆ ಬಾಲನ್ನು ಸೆಟ್ ಮಾಡೋದು. ಬಾಲನ್ನು ಸೆಟ್ ಮಾಡೋದು. ಸೆಟ್ ಅಂದ್ರೆ ಏನು? ಎದುರಾಳಿಯಿಂದ ಬಂದಂತ ಬಾಲನ್ನ ಹಿಂಗ್ ಕರೆಕ್ಟಾಗಿ ನಾವು ಸೆಟ್ ಮಾಡಿ ಲಿಫ್ಟರಿಗೆ ಕೊಡ್ಬೇಕು. ಲಿಫ್ಟರ್ ಅಂದ್ರೆ ಏನು? ಪಾಸರ್. ಪಾಸರ್ ಕರೆಕ್ಟಾಗಿ ಕೊಟ್ರೆ ಇನ್ನೊಬ್ಬನು ಸ್ಮ್ಯಾಶರ್ ಅಂತಾನೆ. ಶಾರ್ಟ್ ಹೊಡಿತಾರಲ್ಲ, ಅದು ಶಾರ್ಟ್ ಅಂತ ಬರಲ್ಲ ಹೊರಡೋದು, ಸ್ಮ್ಯಾಶ್ ಅಂತ ಹೇಳ್ತಾರೆ. ಏನ್ ಹೇಳ್ತಾರೆ? ಸ್ಮ್ಯಾಶ್. ಸೆಟ್ಟರ್ ಕರೆಕ್ಟಾಗಿ ಕೊಟ್ಟ ತಕ್ಷಣ ಪಾಸರು ಮೇಲೆ ಎತ್ಬಿಟ್ಟು ಜೋರಾಗಿ ಸ್ಮ್ಯಾಶ್ ಮಾಡ್ತಾರೆ. ಆವಾಗ ಅಂಕ ಬರುತ್ತೆ, ಅವ್ರಿಗೆ ಬರುತ್ತೆ. ಅದಕ್ಕೋಸ್ಕರ ನಾವು ಇಲ್ಲಿಂದ ಮಾಡಿದಂಥ ಬಾಲ್ ಇಲ್ಲಿ ಬಂದು ಸೆಟ್ಟರ್, ಸೆಟ್ಟರ್ ಅಂದ್ರೆ ನೀಟಾಗಿ ಬರುವಂಥ ಬಾಲ್ ತಗೊಳ್ಳೋದು, ಹೌದಾ? ಸೆಟ್ ಮಾಡಿ ಪಾಸ್ ಮಾಡಿ ಸ್ಮ್ಯಾಶ್ ಮಾಡಲಿಕ್ಕೆ ಕೊಡ್ತಾರೆ. ಅರ್ಥ ಆಯ್ತಾ ನಿಮಗೆ? ಬರುವಂಥ ಬಾಲಿಗೆ ಈ ಬಾಲನ್ನ ಸೆಟ್ ಮಾಡಿದ ನಂತರ ಸ್ಮ್ಯಾಶರ್ ರೆಡಿಯಾಗಿರ್ಬೇಕು. ಸಾಮಾನ್ಯ ನೋಡಿ, ಇಲ್ಲಿಂದ ಇಲ್ಲಿ ಹೋಯ್ತಾ ಬಾಲು, ಇವನು ಇಲ್ಲಿ ಕಳಿಸ್ತಾನೆ, ಇವನೇ ಸೆಟ್ಟರು. ಇವನ್ ಮೇಲೆತ್ತ ನೆಟ್ಟಿದ್ದ ಮೇಲೆ ಎಲ್ಲಿಗೆ ಇವನು ಬಂದು ಸ್ಮ್ಯಾಶ್ ಹೊಡಿತಾನೆ. ಇಷ್ಟೇ ಸಿಂಪಲ್ ವಾಲಿಬಾಲ್ ಏನೇನಿಲ್ಲ. ಮತ್ತು ಸ್ಮ್ಯಾಶ್ ಮಾಡಕ್ ಬರಲಿಲ್ಲ ಅಂದ್ರೆ ವಾಲಿ ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ರ್ಯಾಲಿ ಬರುತ್ತೆ. ರ್ಯಾಲಿ ಈ ಕಡೆಯಿಂದ ಬಾಲ್ ಆ ಕಡೆ ಹೋಗೋದು, ಆ ಕಡೆಯಿಂದ ಬಾಲ್ ಈ ಕಡೆ ಬರೋದು, ಇಲ್ಲಿಂದ ಬಾಲ್ ಇಲ್ಲಿ ಹೋಗೋದು, ಇಲ್ಲಿಂದ ಬಾಲ್ ಇಲ್ಲಿ ಹೋಗೋದು, ಹಿಂಗೆ ನಿರಂತರವಾಗಿ ಬರೋದಕ್ಕೆ ಏನಂತ ನಾವು ರ್ಯಾಲಿ ಅಂತ ಹೇಳ್ತೀವಿ. ಏನ್ ಹೇಳ್ತೀವಿ? ರ್ಯಾಲಿ ಅಂತ ಹೇಳ್ತೀವಿ. ಈಗ ಸ್ಮ್ಯಾಶ್ ಮಾಡಿದ ತಕ್ಷಣ ಅಟ್ಯಾಕ್ ಹಿಟ್ ಅಂತ ಹೇಳ್ತೀವಿ. ಏನ್ ಹೇಳ್ತೀವಿ? ಅಟ್ಯಾಕ್ ಹಿಟ್ ಅಂತ ಹೇಳ್ತೀವಿ. ಅಟ್ಯಾಕ್ ಹಿಟ್ ಮಾಡುವಾಗ ಎದುರಾಳಿ ತಂಡದ ಆಟಗಾರರ ಸ್ಥಿತಿಯನ್ನು ನಾವು ಗಮನದಲ್ಲಿಟ್ಕೋಬೇಕು. ನೋಡಿ, ಇಲ್ಲಿಂದ ಇಲ್ಲಿ ಕಳಿಸ್ತೀವಿ, ಇಲ್ಲಿಂದ ಪಾಸ್ ಕೊಡ್ತಾರೆ, ಇಲ್ಲಿಂದ ಸ್ಮ್ಯಾಶ್ ಮಾಡ್ತಾರೆ, ಇಲ್ಲಿಂದ ಅಟ್ಯಾಕ್ ಮಾಡಿ ಅಟ್ಯಾಕ್ ಹಿಟ್ ಅಂತ ಹೇಳ್ತಾರೆ. ಮೇಲೆ ನೆಗೆದು ಜೋರಾಗಿ ಫಾಸ್ಟ್ ಹೊಡೆಯೋದು ಬಾಲು, ಅರ್ಥ ಆಯ್ತಾ? ಅಟ್ಯಾಕ್ ಹಿಟ್ ಅಂತ ಹೇಳ್ತಾರೆ. ಅದು ಆದ ನಂತರ ನೆಕ್ಸ್ಟ್ ವಾಲಿಬಾಲ್ ಆಟಗಾರರಲ್ಲಿ ನಾನು ಹೇಳಿದೆ ನಿಮಗೆ ಇರಬೇಕಾದಂಥ ಗುಣಲಕ್ಷಣಗಳು ಏನು? ಏನು ವಾಲಿಬಾಲ್ ಆಟದಲ್ಲಿ ಗುಣಲಕ್ಷಣಗಳು ಏನು? ಅತ್ಯಂತ ಎತ್ತರವಾಗಿ ನೀಳಕಾಯವಾಗಿರ್ಬೇಕು. ನಮ್ಮ ಬಲಗೈ ಅಥವಾ ಎಡಗೈಯಲ್ಲಿ ಅತ್ಯಂತ ಹೆಚ್ಚು ಶಕ್ತಿ ಇರಬೇಕು, ಸ್ಕಿಲ್ ಇರಬೇಕು, ಪ್ರಚನ್ನ ಶಕ್ತಿ ಇರಬೇಕು ಅಥವಾ ಸ್ಫೋಟಕ ಶಕ್ತಿ ಇರಬೇಕು, ಎಂಡೋರೆನ್ಸ್ ಇರಬೇಕು, ಅಜಿಲಿಟಿ ಇರಬೇಕು, ಸ್ಪೀಡ್ ಇರಬೇಕು, ಚಾಕಚಕ್ಯತೆ. ಹೌದಾ? ಇಷ್ಟೊಂದು ಗುಣಗಳು ಏನಿರ ಎಲ್ಲಿರ್ಬೇಕು? ವಾಲಿಬಾಲ್ ಆಟಗಾರರಲ್ಲಿ ಇರಬೇಕು. ಈಗ ವಾಲಿಬಾಲ್ ಆಟದಲ್ಲಿ ಕೆಲವೊಂದು ಪ್ರಶಸ್ತಿಗಳು ಇದಾವೆ. ಏನೋ ಪಂದ್ಯಾವಳಿಗಳು ಯಾವ್ಯಾವ ಅಂದ್ರೆ ವಾಲಿಬಾಲ್ ಪಂದ್ಯಾವಳಿಗಳು, ಬಹುಮಾನಗಳು ಮತ್ತು ಪ್ರಶಸ್ತಿಗಳು. ನೋಡಿ, ನೋಡ್ಕೊಳ್ಳಿ. ರಾಷ್ಟ್ರಮಟ್ಟದ ಕಿರಿಯರ ವಾಲಿಬಾಲ್ ಚಾಂಪಿಯನ್ಶಿಪ್ ಅಂದ್ರೆ ಏನ್ ಹೇಳಿ? ಕಿರಿಯರ ರಾಷ್ಟ್ರಮಟ್ಟದ ಕಿರಿಯರ ಅಂದ್ರೆ ಅಂಡರ್ 14 ವಾಲಿಬಾಲ್ ಚಾಂಪಿಯನ್ಶಿಪ್ ಅಂತ ಹೇಳ್ತಾರೆ. ಅದಾದ ನಂತರ ರಾಷ್ಟ್ರಮಟ್ಟದ ಸಬ್ ಜೂನಿಯರ್ ಬಾಲಕ ಮತ್ತು ಬಾಲಕಿಯರ ವಾಲಿಬಾಲ್ ಪಂದ್ಯಾವಳಿ. ರಾಷ್ಟ್ರಮಟ್ಟದ ಸಬ್ ಜೂನಿಯರ್ ಬಾಲಕ ಮತ್ತೆ ಬಾಲಕಿಯರ ಪಂದ್ಯಾವಳಿ. 7ನೇ ಕ್ಲಾಸ್ ಒಳಗಡೆ ಇರ್ತಾರೆ ಗೊತ್ತಾ? ಜೂನಿಯರ್, ಸಬ್ ಜೂನಿಯರ್, ಸೀನಿಯರ್ ಹಿಂಗಿರ್ತಾರೆ ಗೊತ್ತಾ? ಅದೊಂದು. ಆ ನಂತರ ರಾಷ್ಟ್ರಮಟ್ಟದ ಮಿನಿ ವಾಲಿಬಾಲ್ ಚಾಂಪಿಯನ್ಶಿಪ್ ಅಂತಾನೆ ಇರುತ್ತೆ. ಏನಿರುತ್ತೆ? ರಾಷ್ಟ್ರಮಟ್ಟದ ಮಿನಿ ವಾಲಿಬಾಲ್ ಚಾಂಪಿಯನ್ಶಿಪ್. ಅದ ನಂತರ ರಾಷ್ಟ್ರೀಯ ಸೂಪರ್ ಲೀಗ್. ಏನ್ ಹೇಳ್ತಾರೆ? ಸೂಪರ್ ಲೀಗ್ ಅಂದ್ರೆ ಲೀಗ್ ಮ್ಯಾಚ್ಗಳು ಅಂದ್ರೆ ಗೊತ್ತಾ? ಈಗ 8 ತಂಡಗಳು ಇರ್ತವೆ. ಮೊನ್ನೆ 2020 ವರ್ಲ್ಡ್ ಕಪ್ ನೋಡಿದ್ರೆ ನೀವು? ನಾಕೌಟ್ ಅಲ್ಲ, ಅದು ಲೀಗ್ ಮ್ಯಾಚ್ ಫಸ್ಟ್ ನಡೆದಿದ್ದು. ಅಂದ್ರೆ 8 ಟೀಮ್ ಇದ್ರೆ, ಈಗ ಉದಾಹರಣೆ ಇವ್ರು 4 ಜನ ಇರ್ತಾರೆ, ಇವ್ರು 4 ಜನ ಇರ್ತಾರೆ, ಇವ್ರು 4 ಜನದ ಬೇರೆ ಟೀಮು, ಇವ್ರು 4 ಜನದ ಬೇರೆ ಟೀಮು. ನೀನು ಎಲ್ಲರ ಮೇಲೂ ಆಡ್ಬೇಕು.
ಹೌದಾ? ನೀನು ಇವರೆಲ್ಲರ ಮೇಲೆ ಆಡಬೇಕು. ನಿಂದೆ ಒಂದು ತಂಡ, ನಿಂದೆ ಒಂದು ತಂಡ, ನಿಂದೆ ಒಂದು ತಂಡ, ನಿಂದೆ ಒಂದು ತಂಡ. 8 ಟೀಮ್ನವ್ರು ಏನಿರ್ತಿರಲ್ಲ, 8 ಟೀಮ್ನವರು ಎಲ್ಲರ ಮೇಲೆ ಎಲ್ಲರೂ ಒಂದೊಂದು ಮ್ಯಾಚ್ ಆಡಬೇಕು. ಪಾಯಿಂಟ್ ಮೇಲೆ ನಮಗೆ ಕ್ವಾರ್ಟರ್ ಫೈನಲ್, ಸೆಮಿಫೈನಲ್, ಫೈನಲಿಗೆ ಬರ್ತೇವೆ. ಅರ್ಥ ಆಯ್ತಾ? ಅದನ್ನೇಂತಾರೆ ಲೀಗ್ ಮ್ಯಾಚ್. ಪ್ರತಿ ವರ್ಷ ಪುರುಷ ಹಾಗೂ ಮಹಿಳೆಯರಿಗಾಗಿ ನಡೆಯುವ ಫೆಡರೇಷನ್ ಕಪ್. ವಾಲಿಬಾಲ್ ಆಡಿ ಎಲ್ಲ ಯಾವುದೇ ಆಟದಲ್ಲಿ ನೋಡ್ರಿ ನೀವು, ವಾಲಿಬಾಲ್ ಆಗಲಿ, ಫುಟ್ಬಾಲ್ ಆಗಲಿ, ಬಾಸ್ಕೆಟ್ಬಾಲ್ ಆಗಲಿ, ಹ್ಯಾಂಡ್ಬಾಲ್ ಆಗಲಿ, ಥ್ರೋಬಾಲ್ ಆಗಲಿ, ಎಲ್ಲದಕ್ಕೂ ಒಂದೊಂದು ಫೆಡರೇಷನ್ ಇರ್ತವೆ. ಅರ್ಥ ಆಯ್ತಾ? ತಮ್ಮದೇ ಆದಂಥ ಸ್ವತಂತ್ರ ಸಂಸ್ಥೆಗಳು ಇರ್ತವೆ. ಆ ಸಂಸ್ಥೆ ವತಿಯಿಂದ, ಫೆಡರೇಷನ್ ವತಿಯಿಂದ ನಡೆಸುವಂಥ ಆಟಕ್ಕೆ ನಾವು ಫೆಡರೇಷನ್ ಕಪ್ ಅಂತ ಹೇಳ್ತೀವಿ. ಏನು ಹೇಳ್ತೇವೆ? ಓಕೆ. ಈಗ ಪ್ರತಿ ವರ್ಷ ಪುರುಷ ಹಾಗೂ ಮಹಿಳೆಯರಿಗಾಗಿ ನಡೆಯುವ ರಾಷ್ಟ್ರೀಯ ಸೀನಿಯರ್ ವಾಲಿಬಾಲ್ ಪಂದ್ಯಾವಳಿ, ಇದು ಬಹಳ ಇಂಪಾರ್ಟೆಂಟ್ ಇದೆ. ಸೀನಿಯರ್ ಪಂದ್ಯಾವಳಿ ಅಂದರೆ ಜೂನಿಯರ್, ಸಬ್ ಜೂನಿಯರ್ಗಿಂತನೂ ಕೂಡ ಅತ್ಯಂತ ಉತ್ಸುಕವಾಗಿರುತ್ತೆ ಮ್ಯಾಚ್ಗಳು ನೋಡಲಿಕ್ಕೆ. ಏನಿರುತ್ತೆ? ಉತ್ಸುಕವಾಗಿರುತ್ತೆ ಅಂದ್ರೆ ಇಂಟ್ರೆಸ್ಟ್ ಆಗಿರುತ್ತೆ ಅಂತ ಅರ್ಥ. ಬಹಳಷ್ಟು ಇಂಟ್ರೆಸ್ಟ್ ಆಗಿರುವಂಥ ಮ್ಯಾಚು ಜೂನಿಯರ್ ಅಲ್ಲ, ಸೀನಿಯರ್. 2 ವರ್ಷಗಳಿಗೊಮ್ಮೆ ನಡೆಯುವ ಜೂನಿಯರ್ ಬಾಲಕ ಮತ್ತು ಬಾಲಕಿಯರಿಗೆ ನಡೆಯುವ ಏಷ್ಯಾ ಮಟ್ಟದ ಜೂನಿಯರ್ ವಾಲಿಬಾಲ್ ಚಾಂಪಿಯನ್ಶಿಪ್. ಏಷ್ಯಾ ಮಟ್ಟದ ಅಂದ್ರೆ ಏನು? ನಾವು ಯಾವ ಖಂಡದಲ್ಲಿದ್ದೀರಿ? ಏಷ್ಯಾ ಖಂಡದಲ್ಲಿ ಇರ್ತಕ್ಕಂಥ ರಾಷ್ಟ್ರಗಳು ಏನು? ಏಷ್ಯಾ ಖಂಡದಲ್ಲಿ ಇರ್ತಕ್ಕಂಥ ರಾಷ್ಟ್ರಗಳು ತಮ್ಮದೇ ಆಗಿರ್ತಕ್ಕಂಥ ಸರೌಂಡಿಂಗಲ್ಲಿ ಯಾವ್ಯಾವ ದೇಶಗಳು ಈ ಆಟ ಆಡ್ತಾರೆ, ತಮ್ಮ ವಾಲಿಬಾಲಲ್ಲಿ ಆಡುವಂಥ ಆಟದಲ್ಲಿ ತಮ್ಮ ಶಕ್ತಿ ಸಾಮರ್ಥ್ಯವನ್ನ ತೋರಿಸ್ಕೊಳ್ತಾರೆ ಅವರು. ನಾವು ಏಷ್ಯಾ ಖಂಡದಲ್ಲಿ ಇದೀವಲ್ಲ, ಏಷ್ಯಾ ಖಂಡದ ರಾಷ್ಟ್ರಗಳು ಮಾತ್ರ ಆಡ್ತಾರೆ ಏಷ್ಯನ್ ಕಪ್. ಅದರಲ್ಲಿ ಫಸ್ಟ್ ಯಾರು ಬರ್ತಾರೆ, ಸೆಕೆಂಡ್ ಯಾರು ಬರ್ತಾರೆ, ಥರ್ಡ್ ಯಾರು ಬರ್ತಾರೆ, ಫೋರ್ತ್ ಪ್ಲೇಸಲ್ಲಿ ಯಾರಿದ್ದಾರೆ, ಫಿಫ್ತ್ ಪ್ಲೇಸಲ್ಲಿ ಯಾರಿದ್ದಾರೆ ಅಂತ ಹೇಳ್ಬಿಟ್ಟು ತಮ್ಮದೇ ಆದಂಥ ಶಕ್ತಿ ಸಾಮರ್ಥ್ಯಗಳನ್ನು ತೋರಿಸ್ಕೊಳ್ಳಿಕ್ಕೆ ಇಲ್ಲಿ ಏನ್ ಮಾಡ್ತಾರೆ? ಇಲ್ಲಿ ಏನ್ ಮಾಡ್ತಾರೆ? ಏಷ್ಯಾ ಮಟ್ಟದ ಜೂನಿಯರ್ ವಾಲಿಬಾಲ್ ಚಾಂಪಿಯನ್ಶಿಪ್ ಅನ್ನು ಮಾಡ್ತಾರೆ. 4 ವರ್ಷಗಳಿಗೊಮ್ಮೆ ನಡೆಯುವ ಪುರುಷರ ಮತ್ತು ಮಹಿಳೆಯರ ಸೀನಿಯರ್ ಅಂತಾರಾಷ್ಟ್ರೀಯ ಚಾಂಪಿಯನ್ಶಿಪ್. 4 ವರ್ಷಗಳಿಗೊಮ್ಮೆ, ಪ್ರತಿ 4 ವರ್ಷಗಳಿಗೊಮ್ಮೆ ನಡೆಯುವಂತ ಸೀನಿಯರ್ ವಾಲಿಬಾಲ್ ಚಾಂಪಿಯನ್ಶಿಪ್. ಪ್ರತಿ 4 ವರ್ಷಗಳಿಗೊಮ್ಮೆ ಏಷ್ಯನ್ ಗೇಮ್ ಮಾಡ್ತಾರೆ. ಪ್ರತಿ 4 ವರ್ಷಗಳಿಗೊಮ್ಮೆ ಒಲಿಂಪಿಕ್ ಆಟ ಮಾಡ್ತಾರೆ. ಒಲಿಂಪಿಕ್ ಆಟ ಗೊತ್ತಾ ನಿಮ್ಗೆ? ಒಲಿಂಪಿಕ್ ಬಗ್ಗೆ, ಒಲಿಂಪಿಕ್ ಗೊತ್ತಾ ನಿಮ್ಗೆ? ಗೊತ್ತಿಲ್ವಲ್ಲ? ಒಲಿಂಪಿಕ್ ಆಟಗಳು ಪ್ರಪಂಚದಲ್ಲಿ ಅತ್ಯಂತ ಶ್ರೇಷ್ಠವಾದ ಕ್ರೀಡಾಪಟುಗಳನ್ನು ಹೊರಹೊಮ್ಮಿಸಕ್ಕಂಥ ಆಟ, ಗೇಮ್, ಟೂರ್ನಮೆಂಟ್ ಮಾಡ್ತಾರೆ.
ಅರ್ಥ ಆಯ್ತಾ? 185ಕ್ಕೂ ಜಾಸ್ತಿ ದೇಶಗಳು ಆ ಒಲಿಂಪಿಕ್ ಆಟದಲ್ಲಿ ಪಾಲ್ಗೊಂಡು ಇಡೀ ಪ್ರಪಂಚದಲ್ಲಿ ಅತ್ಯಂತ ಶ್ರೇಷ್ಠವಾದ ಕ್ರೀಡಾಪಟುಗಳನ್ನ ಹೊರಹೊಮ್ಮಿಸ್ತಾರೆ. ಅರ್ಥ ಆಯ್ತಾ? ಹಾಗೆ ಏಷ್ಯನ್ ಕಪ್ಪು ಅಷ್ಟೇ, ಮಹಿಳಾ ಮತ್ತೆ ಪುರುಷರ ಕಪ್ಪು ಅಷ್ಟೇ. 4 ವರ್ಷಗಳಿಗೊಮ್ಮೆ ನಡೆಯುವ ಅಂತಾರಾಷ್ಟ್ರೀಯ ಚಾಂಪಿಯನ್ಶಿಪ್, 2 ವರ್ಷಕ್ಕೊಮ್ಮೆ ನಡೆಯುವ ಪುರುಷ ಮತ್ತು ಮಹಿಳೆಯರ ಅಂತಾರಾಷ್ಟ್ರೀಯ ಯೂತ್ ಚಾಂಪಿಯನ್. ಅಂಡರ್ 19 ಅಂತ ಹೇಳ್ತಾರೆ ಗೊತ್ತಾ? ಅಂಡರ್ 14 7ನೇ ಕ್ಲಾಸ್ ಒಳಗೆ ಆಡೋ ಅಂತಾರೆ, ಅಂಡರ್ 14 ಬರ್ತಾರೆ. ಅಂಡರ್ 17 ಅಂದ್ರೆ ನೀವು ಹೈಸ್ಕೂಲ್ ಮಕ್ಕಳು. ಅಂಡರ್ 19 ಅಂದ್ರೆ PUC ಓದ್ತಾರೆ ಗೊತ್ತಾ ಹುಡುಗರು? Under 14, under 17, under 19 ಇವೆಲ್ಲವೂ ಕೂಡ ಒಂದೊಂದು ಹಂತಗಳು. ಈಗ ಅಂಡರ್ 19 ಇರೋರು ಅಂಡರ್ 14 ಮೇಲೆ ಆಡಿದರೆ ಅಂಡರ್ 19 ಅವ್ರು ಗೆಲ್ತಾರೆ. PUC ಹುಡುಗರು ಹೈಸ್ಕೂಲ್ನವ್ರ ಜೊತೆ ಆಡಿದಾಗ PUC ಅವ್ರು ಗೆಲ್ತಾರೆ. ಹಾಗಾಗಿ ಪ್ರೈಮರಿ ಸ್ಕೂಲವ್ರು 7ನೇ ಕ್ಲಾಸ್ ಒಳಗೆ ಅಂಡರ್ 14 ಅವರೇ ಆಡಬೇಕು. ಅಂಡರ್ 17 ಹೈಸ್ಕೂಲ್ ಹುಡುಗರು ಹೈಸ್ಕೂಲ್ ಹುಡುಗರ ಮೇಲೆ ಆಡಬೇಕು. ಕಾಲೇಜ್ ಹುಡುಗರು ಅಂಡರ್ 19 ಅವ್ರ ಮೇಲೆ ಆಡಬೇಕು. ಅರ್ಥ ಆಯ್ತಾ? ಈ ರೀತಿ ಎಲ್ಲ ಕಾನೂನುಗಳಿದಾವೆ. 4 ವರ್ಷಗಳಿಗೊಮ್ಮೆ ನಡೆಯುವ ಪುರುಷ ಹಾಗೂ ಮಹಿಳಾ ತಂಡದ ವಾಲಿಬಾಲ್ ವಿಶ್ವಕಪ್. ಈಗ ಕ್ರಿಕೆಟ್ ವಿಶ್ವಕಪ್ ಇದೆ ಗೊತ್ತಾ ನಿಮಗೆ? ಕ್ರಿಕೆಟ್ ವಿಶ್ವಕಪ್ ಇದೆಯಲ್ಲ, ವರ್ಲ್ಡ್ ಕಪ್. ಫುಟ್ಬಾಲ್ ವಿಶ್ವಕಪ್ ಇದೆಯಲ್ಲ, ಹಾಕಿ ವಿಶ್ವಕಪ್ ಇದೆಯಲ್ಲ, ಬಾಸ್ಕೆಟ್ಬಾಲ್ ವಿಶ್ವಕಪ್ ಇದೆಯಲ್ಲ. ಅದು ಹೆಂಗೆ ಯಾವ ರೀತಿ ವಿಶ್ವಕಪ್ 4 ವರ್ಷಗಳಿಗೊಮ್ಮೆ ನಡೆಯುತ್ತೋ ಅದೇ ರೀತಿ ವಾಲಿಬಾಲ್ ಆಟದಲ್ಲೂ ಕೂಡ ವಿಶ್ವಕಪ್ ನಡೆಯುತ್ತೆ. ಗೊತ್ತಾಯ್ತಾ? ಪುರುಷರಿಗಾಗಿ ಅಂತಾರಾಷ್ಟ್ರೀಯ ಲೀಗ್ ಹಾಗೂ ಮಹಿಳೆಯರಿಗಾಗಿ ಅಂತಾರಾಷ್ಟ್ರೀಯ ಗ್ರ್ಯಾಂಡ್ ಪ್ರಿ ಪಂದ್ಯಾವಳಿ, ಸಿರಿವಂತಿ ಆದಿತ್ನಾರ್ ಗೋಲ್ಡ್ ಕಪ್ ಅಂತಾರಾಷ್ಟ್ರೀಯ ಆಮಂತ್ರಿತ ಪಂದ್ಯಗಳ ಪಂದ್ಯಾವಳಿ, ತಂಡಗಳ ಪಂದ್ಯಾವಳಿ, ರಶೀದ್ ಅಂತಾರಾಷ್ಟ್ರೀಯ ಆಮಂತ್ರಿತ ತಂಡಗಳ ವಾಲಿಬಾಲ್ ಪಂದ್ಯಾವಳಿ. ಆಮಂತ್ರಿತ ಅಂದ್ರೆ ಏನು? ಆಮಂತ್ರಿತ ಅಂದ್ರೆ ಯಾರು ಹೇಳ್ತೀರಿ? ಇನ್ವೈಟರ್ಸ್ ಗೊತ್ತಾ? ಇನ್ವೈಟರ್ಸ್ ಅಂತ ಒಂದು ರಾಜ್ಯದಲ್ಲಿ ಅಥವಾ ನಮ್ಮ ದೇಶದಲ್ಲಿ ಯಾವ್ಯಾವ ವಾಲಿಬಾಲ್ ಟೀಮ್ಗಳು ಚೆನ್ನಾಗಿ ಆಡ್ತಾರೋ ಅವ್ರಿಗೆ ನಾವು ಇನ್ವೈಟ್ ಮಾಡೋದು, ನೀವು ಆಮಂತ್ರಣ ಕೊಡೋದು. ನೀವು ಇಂಥ ಟೂರ್ನಮೆಂಟ್ ಇಂಥ ದಿನ ಇಷ್ಟು ದಿನಗಳ ಕಾಲ ನಡೆಸ್ತಾ ಇದ್ದೀವಿ, ನಿಮಗೆ ತಂಗಲಿಕ್ಕೆ ಒಳ್ಳೆಯ ವ್ಯವಸ್ಥೆ, ಊಟ ತಿಂಡಿ ಎಲ್ಲ ಇರುತ್ತೆ, ನಿಮ್ಮ ತಂಡ ಆ ರಶೀದ್ ಕಪ್ಪನ್ನು ಅಥವಾ ಯಾವುದೇ ಒಂದು ಟೂರ್ನಮೆಂಟನ್ನು ಆಡಲಿಕ್ಕೆ ನೀವು ಬರ್ರಿ ಅಂತ ಆಹ್ವಾನ ನೀಡೋದು, ಆಮಂತ್ರಣ ನೀಡೋದು. ಅದಕ್ಕೋಸ್ಕರ ಆಮಂತ್ರಿತ ಪಂದ್ಯಾವಳಿಗಳು ಅಂತ ಹೇಳ್ತೀವಿ ನಾವು. ಏನ್ ಹೇಳ್ತೀವಿ?
ವಾಲಿಬಾಲ್ನಲ್ಲಿ ಅತ್ಯುತ್ತಮ ಆಟಗಾರರಿಗೆ ಅರ್ಜುನ್ ಮತ್ತು ಏಕಲವ್ಯ ಪ್ರಶಸ್ತಿಗಳನ್ನು ಹಾಗೂ ಉತ್ತಮ ತರಬೇತುದಾರರಿಗೆ ದ್ರೋಣಾಚಾರ್ಯ ಪ್ರಶಸ್ತಿಯನ್ನು ನೀಡಲಾಗುತ್ತದೆ. ಅರ್ಜುನ್ ಪ್ರಶಸ್ತಿ ಯಾರಿಗೆ ಕೊಡ್ತಾರೆ? ಕೊಟ್ಟರ್ಲೆ ವಾಲಿಬಾಲ್ ಅತ್ಯುತ್ತಮ ಆಟಗಾರರಿಗೆ ಅರ್ಜುನ್ ಪ್ರಶಸ್ತಿ ಮತ್ತೆ ಉತ್ತಮ ತರಬೇತುದಾರರಿಗೆ ಏನ್ ಕೊಡ್ತಾರೆ? ಕೋಚ್ ಅಂತಾರೆ ಅವ್ರಿಗೆ. ತರಬೇತುದಾರರಿಗೆ ಏನಂತಾರೆ? ಉತ್ತಮ ಆಟಗಾರರಿಗೆ ಗುಡ್ ಪ್ಲೇಯರ್ಸ್ ಅಂತಾರೆ. ಅರ್ಥ ಆಯ್ತಾ? ಆಟಗಾರರಿಗೆ ಯಾವ್ಯಾವ ಪ್ರಶಸ್ತಿ ಕೊಡ್ತಾರೆ? ಅರ್ಜುನ್ ಪ್ರಶಸ್ತಿ ಮತ್ತೆ ದ್ರೋಣಾಚಾರ್ಯ ಪ್ರಶಸ್ತಿ ಯಾರಿಗೆ ಕೊಡ್ತಾರೆ? ಕೋಚ್ ಅಂದ್ರೆ ತರಬೇತುದಾರರಿಗೆ. ಒಳ್ಳೆ ಆಟ ಆಡ್ಲಿಕ್ಕೆ ತರಬೇತುದಾರ. ಮೊನ್ನೆ 2020 ವಿಶ್ವಕಪ್ ವಿನ್ ಆಯ್ತು ಗೊತ್ತಾ? ಅದ್ರಲ್ಲಿ ಮೇನ್ ಕೋಚ್ ಆಗಿ ಯಾರಿದ್ರು? ನಮ್ಮ ಕರ್ನಾಟಕದ ರಾಹುಲ್ ದ್ರಾವಿಡ್ ಅವರು ಮುಖ್ಯ ಕೋಚ್ ಆಗಿದ್ರು. ಅವ್ರಿಗೆ ಹೆಚ್ಚುವರಿಯಾಗಿ ಭಾರತ ಸರ್ಕಾರ 2.5 ಕೋಟಿ ರೂಪಾಯಿ ಕೊಡಕ್ ಹೋದ್ರೆ ನಮಗ್ ಬೇಡ ದುಡ್ಡು, ಹೆಚ್ಚುವರಿ ದುಡ್ಡು ಬೇಡ ಅಂತ ಹೇಳಿ ಸರ್ಕಾರಕ್ಕೆ BCCI ವಾಪಸ್ ಕೊಟ್ಬಿಟ್ರು. ಏನ್ ಕೊಟ್ರು? BCCIಗೆ ವಾಪಸ್ ಕೊಟ್ಬಿಟ್ರು. ಯಾಕೆ ಅಂದ್ರೆ ತಮ್ಮ ಎಥಿಕನ್ನು ಕಾಪಾಡ್ಕೊಳ್ತಾರೆ. ಬಹಳಷ್ಟು ಜನ ಕೋಚ್ ಇರ್ತಾರೆ ಅಲ್ಲಿ. ಬೌಲಿಂಗ್ ಕೋಚ್ ಇರ್ತಾರೆ, ಬ್ಯಾಟಿಂಗ್ ಕೋಚ್ ಇರ್ತಾರೆ, ಫೀಲ್ಡಿಂಗ್ ಕೋಚ್ ಇರ್ತಾರೆ, ಸಬ್ ಕೋಚ್ ಇರ್ತಾರೆ. ಅವ್ರಿಗೆಲ್ಲರೂ ಬಿಟ್ಟು ನನಗೆ ಜಾಸ್ತಿ ಕೊಟ್ರೆ ಅವ್ರು ಸಿಟ್ಟಾಗ್ತಾರೆ ಅನ್ನೋ ದೃಷ್ಟಿಯಿಂದ, ಮತ್ತೆ ನಮಗೆ ಅಷ್ಟೊಂದು ಕೆಲಸ ಮಾಡಿಲ್ಲ ನಾವು, ಅಷ್ಟೊಂದು ಅವಶ್ಯಕತೆ ಇಲ್ಲ ಅನ್ನೋ ದೃಷ್ಟಿಯಿಂದ ಆ ಬಂದಂಥ 2.5 ಕೋಟಿ ರೂಪಾಯಿ ವಾಪಸ್ ಕೊಟ್ಬಿಡ್ತಾರೆ. ಎಲ್ಲ ಗೇಮಲ್ಲೂ ಅಷ್ಟೇ. ಸ್ಮ್ಯಾಶ್ ಕೋಚ್ ಅಂತ ಬೇರೆ ಇರ್ತಾರೆ, ಸರ್ವಿಸ್ ಕೋಚ್ ಅಂತ ಬೇರೆ ಇರ್ತಾರೆ, forward, side, backward, bending, diving ಬೇರೆ ಕೋಚ್ ಬರ್ತಾರೆ. ಆಮೇಲೆ ಹಿಟ್ ಅಟ್ಯಾಕರ್ ಬೇರೆ, ಅಟ್ಯಾಕರ್ ಕೋಚ್ ಬೇರೆ ಇರ್ತಾರೆ, ಕಂಡೀಷನ್ ಕೋಚ್ಗಳು ಬೇರೆ ಇರ್ತಾರೆ. ಏನ್ ಮಾಡ್ತಾರೆ? ಕಂಡೀಷನ್ ಕೋಚ್ಗಳು ಬೇರೆಯವರು ಇರ್ತಾರೆ. ಅದಕ್ಕೋಸ್ಕರ ನಾವ್ ಏನ್ ಮಾಡ್ಬೇಕು? ಏನ್ ಮಾಡ್ಬೇಕು ಹೇಳ್ರಿ? ಎಥಿಕನ್ನು ಕಾಪಾಡ್ಕೋಬೇಕು. ರಾಹುಲ್ ದ್ರಾವಿಡ್ ಯಾವ ರೀತಿ ನಾನು ಒಬ್ಬನೇ ಇಲ್ಲ ಕೋಚು, ಬೇರೆಯವರೆಲ್ಲ ಇದ್ದಾರೆ, ಅವ್ರು ಏನ್ ಅನ್ಕೊಂಡ್ಬಿಟ್ಟಾರೋ ಅಂತ ಹೇಳಿ ಒಂದು ಮನಸ್ಥಿತಿಗೆ ಬಂದು ನಮಗೆ ಹೆಚ್ಚುವರಿ ಹಣ ಬೇಡ ಅಂತ ಹೇಳ್ಬಿಟ್ಟು ವಾಪಸ್ ಕಳಿಸ್ತಾನೆ ಅವನು. ಈಗ ವಾಲಿಬಾಲ್ ಪಾಠ ಮುಗ್ದೋಯ್ತು. ಏನಾಯ್ತು? ವಾಲಿಬಾಲ್ ಪಾಠ ಮುಗಿದೋಯ್ತು. ನಿಮಗೆ ಇದು ಥಿಯರಿದು, ತಾತ್ವಿಕ ಮಾಡಿದ್ದು. ತಾತ್ವಿಕದ ಜೊತೆಗೆ ಏನಿದೆ ಇಲ್ಲಿ? ಪ್ರಾಯೋಗಿಕ ಪಾಠ ಇದೆ. ಪ್ರಾಯೋಗಿಕ ಪಾಠ ನಿನ್ನೆ ನಿಮ್ಗೆ ಯಾವ ರೀತಿ ಸರ್ವಿಸ್ ಮಾಡಿದ್ದು, ಅಂಡರ್ ಹ್ಯಾಂಡ್ ಸರ್ವಿಸ್ ಯಾವ ರೀತಿ ಇದ್ದಿದ್ದು, ಅಪ್ಪರ್ ಹ್ಯಾಂಡ್ ಸರ್ವಿಸ್ ಅಥವಾ ಟೆನ್ನಿಸ್ ಸರ್ವಿಸ್ ಯಾವ ರೀತಿ ಇದೆ ಅದೆಲ್ಲ ನಿಮಗೆ ನಿನ್ನೆ ತಿಳಿಸ್ಕೊಟ್ಟಿನಿ ನಾನು, ಹೌದಾ? ವಿತ್ ಆಟನೂ ಆಡ್ ಕೂಡ ತೋರಿಸಿದೀವಿ, ಹೌದಾ? ಎಷ್ಟು ಜನ ಆಡಬೇಕು, ಎಷ್ಟು ಜನ ಆಡಬಾರ್ದು, ಸರ್ವಿಸ್ ಯಾವ ರೀತಿ ಮಾಡಬೇಕು, ಒಂದನೇ ಪ್ಲೇಸ್ ಯಾವುದು, ಎರಡನೇ ಪ್ಲೇಸ್ ಯಾವುದು, ಮೂರನೇ ಪ್ಲೇಸ್ ಯಾವುದು, ನಾಲ್ಕನೇ ಪ್ಲೇಸ್ ಯಾವುದು, ಐದನೇ ಪ್ಲೇಸ್ ಯಾವುದು, ಆರನೇ ಪ್ಲೇಸ್ ಯಾವುದು, ಎಲ್ಲೆಲ್ಲಿ ನಿಂತ್ಕೋಬೇಕು, ಎಲ್ಲ ಪ್ಲೇಸ್ಮೆಂಟ್ ಬಗ್ಗೆ ಹೇಳಿದ್ದೀನಿ. ಮತ್ತು ಈ ಕಡೆ 6 ಜನ, ಆ ಕಡೆ 6 ಜನ ಆಟನೂ ಆಡಿಸಿದ್ದೀನಿ. ಇಂಡಿವಿಜುವಲ್ ಆಗಿ ಹುಡುಗಿಯರು ಒಂದ್ ಕಡೆ, ಹುಡುಗರು ಒಂದ್ ಕಡೆ ಬಂದು ಸರ್ವಿಸ್ ಮಾಡಿಸಿದ್ದೀನಿ, ಹೌದಾ? ಇವೆಲ್ಲ ಪ್ರಾಕ್ಟಿಕಲ್. ಏನೋ ಇದು ತಾತ್ವಿಕ ವಿಭಾಗದಲ್ಲಿ ಇದು. ಇದ್ರಲ್ಲಿ ಏನು, ಇದ್ರಲ್ಲಿ ಒಂದೇ ಒಂದು ನಿಮ್ಗೆ ಏನಿತ್ತಂದ್ರೆ ನಿಲುವು ಇತ್ತು. ನಿಲುವು ಅಂದ್ರೇನು? ಸ್ಟ್ಯಾನ್ಸ್, ಕರೆಕ್ಟಾಗಿ ನಿಂತ್ಕೊಳ್ಳೋದು ಫಸ್ಟಿಗೆ. ಆಮೇಲೆ ನಿರ್ವಹಣೆ ಯಾವ ರೀತಿ ಮಾಡೋದು, ಅಂತ್ಯಾನುಗತ, ಸಂಪರ್ಕ, ನಿಲುವು, ಇದ್ರ ಬಗ್ಗೆ ಎಲ್ಲ ನಾನು ನಿಮಗೆ ಪ್ರಾಕ್ಟಿಕಲ್ ಕ್ಲಾಸಲ್ಲಿ ಹೇಳಿದ್ದೀನಿ. ಇದ್ರಲ್ಲಿ ನಿಮಗೆ ಬರುವಂಥ ಮೂರೇ ಮೂರು ಸ್ಕಿಲ್ಲು ನೋಡಿ. ಸರ್ವಿಸ್ ಹೇಳ್ಕೊಟ್ಟಿನಿ, ಸೆಟ್ ಮಾಡೋದು ಹೇಳ್ಕೊಟ್ಟಿನಿ, ಸ್ಮ್ಯಾಶ್ ಮತ್ತೆ ಹಿಟ್ ಹೇಳ್ಕೊಟ್ಟಿನಿ, ವಾಲಿಬಾಲ್ ಆಟಗಾರರಲ್ಲಿ ಇರುವಂಥ ಅತ್ಯಂತ ಮುಖ್ಯವಾದ ಲಕ್ಷಣಗಳು ಹೇಳ್ಕೊಟ್ಟಿನಿ, ಪಂದ್ಯಾವಳಿಗಳ ಬಗ್ಗೆ ಹೇಳ್ಕೊಟ್ಟಿನಿ, ಹೌದಾ? ಅತ್ಯಂತ ಚಿಕ್ಕ ಪಾಠ ಆದರೂ ಅತ್ಯಂತ ಪರಿಣಾಮಕಾರಿಯಾಗಿ ನಿಮ್ಮ ಮನಸ್ಸಿನ ಮೇಲೆ ತಟ್ಟೋದ್ರಿಂದ ಏನು ಆಡ್ತೀರಿ ಸರ್ ಅಂದ ತಕ್ಷಣ ಎಲ್ಲರೂ ವಾಲಿಬಾಲ್ ವಾಲಿಬಾಲ್ ಅಂತಾನೆ ಓಡ್ ಬರ್ತೀರಿ. ಇದು ಜಾಸ್ತಿ ಖರ್ಚಿನ ಗೇಮ್ ಅಲ್ಲ, ಇದು ಏನೋ ಖರ್ಚಿನ ಆಟ ಅಲ್ಲ, ಇದು ಈಸಿಯಾಗಿ ನಾವೆಲ್ಲ ಆಡ್ಕೋಬಹುದು. ಇದ್ರ ಮೇಲೆ ನಿಮಗೊಂದು ಕ್ವಶನ್ನು ಮತ್ತೆ ಆನ್ಸರ್ ಬಗ್ಗೆ ಅರ್ಥ ಆಯ್ತಾ? ಅಟ್ಯಾಕರ್ ಅಂದ್ರೇನು, ಸ್ಮ್ಯಾಶ್ ಅಂದ್ರೇನು, ಆಮೇಲೆ ಸರ್ವಿಸ್ ಅಂದ್ರೇನು, ಎಷ್ಟು ರೀತಿ ಸರ್ವಿಸ್ ಇದ್ದಾವೆ, ಹೆಂಗೆ ಮಾಡಬೇಕು ಏನು ಅಂತ ಹೇಳ್ಬಿಟ್ಟು ಚಟುವಟಿಕೆ ಆಧಾರಿತ ತಾತ್ವಿಕ ಪಾಠದಲ್ಲಿ ಪ್ರಾಯೋಗಿಕ ಚಟುವಟಿಕೆ ಆಧಾರಿತವಾಗಿ ಯಾವ ರೀತಿಯಾಗಿ ನಾವು ನೀಟಾಗಿ ಮನಸ್ಸಲ್ಲಿ ಮನಮುಟ್ಟುವ ಹಾಗೆ ನಾವು ವಾಲಿಬಾಲ್ ಆಟದ ಬಗ್ಗೆ ಮನನ ಮಾಡ್ಕೋಬೇಕು ಎಂಬಂಥ ವಿಚಾರವನ್ನು ನೋಡೋಣ. ನೆಕ್ಸ್ಟು ಪ್ರತಿಯೊಬ್ಬರು ಕ್ವಶನ್ ಅಂಡ್ ಆನ್ಸರ್ ಬರ್ಕೊಂಬರ್ಬೇಕು, ಅರ್ಥ ಆಯ್ತಾ? ಕ್ವಶನ್ ಅಂಡ್ ಆನ್ಸರ್ ಬರ್ಕೊಂಬಂದು ನೀವು ನೀಟಾಗಿ ಎಲ್ಲರೂ ಒಂದೇ ಕಡೆ ಬರಬೇಡ್ರಿ. ನಾನು ಯಾವಾಗ ಕೇಳ್ತೀನಿ ಆವಾಗ ನೀವು ರೆಡಿ ಇರಬೇಕು. ಪ್ರತಿದಿನ ಯಾವ ದಿನನೂ ಬುಕ್ಸ್ ಬಿಟ್ಟು ಬರಬೇಡ್ರಿ. ಅರ್ಧವಾರ್ಷಿಕ ಪರೀಕ್ಷೆ ಮುಗಿಯೋ ಒಳಗೆ ನಿಮಗೇನು ಸಿಲೆಬಸ್ ಇದೆ ಅದೆಲ್ಲ ಮುಗಿಸ್ತೀನಿ. ಮತ್ತು ಆ ನಂತರ ಭಾಗ 2. ಈಗ ವಾಲಿಬಾಲ್ ಆಟದ ಸರ್ವಿಸು ಎಷ್ಟು, ಸ್ಮ್ಯಾಶ್ ಯಾವ ರೀತಿ ಮಾಡೋದು, ಎಷ್ಟು ಜನ ಆಡ್ತಾರೆ, ಎಷ್ಟು ಜನ ಲಿಬ್ರೋ ಪ್ಲೇಯರ್ ಇದ್ದಾರೆ, ಪಂದ್ಯಾಟಗಳು ಯಾವುವು, ಪಂದ್ಯಾವಳಿಗಳು ಯಾವುವು, ಟೂರ್ನಿಮೆಂಟ್ಗಳು ಯಾವುವು, ಅರ್ಜುನ್ ಪ್ರಶಸ್ತಿ ಯಾರಿಗೆ ಕೊಡ್ತಾರೆ, ದ್ರೋಣಾಚಾರ್ಯ ಪ್ರಶಸ್ತಿ ಯಾರಿಗೆ ಕೊಡ್ತಾರೆ, ಮತ್ತೆ ಇನ್ನೊಂದು ಯಾರು ಏಕಲವ್ಯ ಪ್ರಶಸ್ತಿ ಯಾರಿಗೆ ಕೊಡ್ತಾರೆ? ಅರ್ಜುನ್ ಪ್ರಶಸ್ತಿ ಯಾರಿಗೆ ಕೊಡ್ತಾರೆ? ಏಕಲವ್ಯ ಪ್ರಶಸ್ತಿ ಯಾರಿಗೆ ಕೊಡ್ತಾರೆ?
ದ್ರೋಣಾಚಾರ್ಯ ಪ್ರಶಸ್ತಿ ಯಾರಿಗೆ ಕೊಡ್ತಾರೆ? ಕೋಚ್ ಅಂದ್ರೆ ಉತ್ತಮ ತರಬೇತುದಾರರಿಗೆ. ಅರ್ಥ ಆಯ್ತಾ? ಓಕೆ. ಕಟ್ ಮಾಡಿ.